ಒಬ್ರು ನಮ್ಮ NACಗೆ ಹುಬ್ಳಿ ವತಿಯಿಂದ ನಾನು ಮತ್ತೆ ಪಾಟೀಲ್ರು, ಆಮೇಲೆ ಬೇವಿನಕಟ್ಟಿಯವರು ಒಂದು ಲೀಡರ್ ಅಂತ ನಾಮಕರಣ ಮಾಡಿದ್ದಾರೆ ನಮಗೆ. ಎಲ್ಲಾದ್ರೂ ಹೋಗಿ ಏನಾದ್ರೂ ಯಾರ ಜೊತೆಗಾದ್ರೂ ಮಾತಾಡ್ಬೇಕಾದ್ರೆ ಮೊದ್ಲು ಹೋಗಿ ನಾವು ಇಂಟ್ರೊಡಕ್ಷನ್ ಕೊಟ್ಟು ನಮ್ದು ಏನಿದೆ ಅಂತ ಎಲ್ಲ ಹೇಳ್ತೀವಿ. ಅದಾದ್ಮೇಲೆ ನಿಮ್ಗೆ ಏನಾದ್ರು ಹೇಳುದಿದ್ರೆ ನಯ ರೀತಿಯಿಂದ ಹೇಳ್ಬೇಕು. ಯಾವತ್ತೂ ನೀವು ಜೋರಾಗಿ ಮಾತಾಡಿದ್ರೆ ಕೆಲಸ ಆಗೋದಿಲ್ಲ. ನಯ ವಿನಯದಿಂದಲೇ ಮಾತಾಡಿದ್ರೆ ಕೆಲಸ ಆಗತ್ತೆ. ಇದೊಂದು ಎಲ್ಲರೂ ಒಂದು ಅಭ್ಯಾಸ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕಳಕಳಿಯಿಂದ ಬೇಡ್ಕೋತೀನಿ. ಯಾರಾದ್ರೂ ಯಾರ ಜೊತೆಗಾದ್ರೂ ಜೊತೆಗೆ ಜೋರಾಗಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ. Thank you very much.
ಬರ್ರಿ ಸರ್, ನೀವು ಒಳಗೆ ಬರ್ರಿ.
ನಾ ತೋರ್ಸ್ಕೊಡು.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಈಗ PF ಆಫೀಸಿಂದ ನಾನು ನಿಮ್ಗೆ ಹೇಳಬೇಕು ಅಂತಂದ್ರೆ 1913ನೇ ಇಸ್ವಿಯಲ್ಲಿ 7 ಲಕ್ಷ ಕೋಟಿ ರೂಪಾಯಿ ನಮ್ಮದು ಅಲ್ಲಿ ಜಮಾ ಅದ. ಇವತ್ತು ಏನಿಲ್ಲ ಅಂದ್ರೂ ಸಹಿತ ಅದು 7 14 ಲಕ್ಷ ಕೋಟಿ ಆಗಿರಬೇಕು. ಆದರೆ ನಮ್ಮ ಅಂದಾಜಿನ ಪ್ರಕಾರ ಅಂದ್ರೆ 10 ಲಕ್ಷ ಕೋಟಿ ಆಗಿದೆ ಅಂತ ಹೇಳ್ತಾರೆ. ಅದ್ರ ಮೇಲೆ ಬರ್ತಕ್ಕಂಥ ಬಡ್ಡಿಯಲ್ಲಿ ಮಾತ್ರ ನಮಗೆ 10,000 ರೂಪಾಯಿ ಕೊಟ್ಟರು ಸಹಿತ ಆ ಬಡ್ಡಿಯಲ್ಲೇ ನಮ್ಗೆ ಕೊಡ್ಬೋದು ಅವರು. ಈಗ ನಮ್ಮ ತೀರ್ಮಾನ ಇದರ ಪ್ರಕಾರ ಅದಕ್ಕೆ KSRTC ಅವರು ಮತ್ತು HCC ಬ್ಯಾಂಕ್ನವರು ಮತ್ತು ಪೆಪ್ಸಿ ಕಂಪ್ನಿಯವರು ಎಲ್ಲ ಕಾರ್ಮಿಕರ ವತಿಯಿಂದ ನಾವು ಈಗ DC ಸಾಹೇಬರಿಗೆ ನಮ್ಮ ಮನವಿಯನ್ನು ಅರ್ಪಿಸಿದ್ದೇವೆ. ಅವರು ಅದನ್ನು ಪ್ರಧಾನಮಂತ್ರಿಗಳಿಗೆ ಮೋದಿ ಸಾಹೇಬರು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ಇನ್ನೂ 2 ತಿಂಗಳ 3 ತಿಂಗಳು ಹೋಗಲಿ, ಎಲ್ಲರೂ ಒಗ್ಗಟ್ಟಿನಿಂದ ಕರೆದ ಬರಬೇಕು. ದಯವಿಟ್ಟು ಇದು ನಮ್ಮ ತೀರ್ಮಾನಕ್ಕೆ ನೆಕ್ಸ್ಟ್ ಮಂತ್ ಆಗ್ಬೋದು ಅಂತ ಆಸೆ ಇದೆ.
ಮುಂದಿನ ತಿಂಗಳ. ಅದಕ್ಕೆಲ್ಲರೂ ತಾವು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು, ತಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸಿ, ಎಲ್ಲರೂ ಸಾಹೇಬ್ರ ಮಾತು ಮಾತಾಡ್ಬೇಕು ಅಂತ ಕೇಳ್ಕೊಂಡು.
ಎನ್ಎಸಿಗೆ.
ಜಯವಾಗಲಿ NACಗೆ.
ಎನ್ಎಸಿಗೆ. ಎನ್ಎಸಿಗೆ.
ನಾವು ಒಂದೇ ಹೇಳೋದು, ನಿನ್ನೆ ಎಲ್ಲ ಗ್ರೂಪ್ನೊಳಗೂ ಒಂದು ಇದು ವಿಡಿಯೋ ಬಂದದ. ಯಾರು ನಮ್ಮ ರಮಾಕಾಂತ್ ನರಗುಂದವರು ಮತ್ತು ಇವರು ರಾಜೀವ್ ಭಟ್ನಾಗರ್ ಮಾತಾಡಿದ್ದ. ಅದು ರಾಜೀವ್ ಭಟ್ನಾಗರ್ ಅದನ್ನ ವಿಡಿಯೋ ಮಾಡಿ ಅದನ್ನ.